ಓಕೆ, ನಮ್ಮ ಪಯಣ ನಂದಿ ಬೆಟ್ಟ ಕಡೆಗೆ. ಇವಾಗ ತಾಯಿ ಚಾಮುಂಡೇಶ್ವರಿ ದರ್ಶನ ಆಯ್ತು ರೀ. ಇವಾಗ ನಮ್ಮ ಪಯಣ ನಂದಿ ಬೆಟ್ಟಕ್ಕೆ ಹೊಂಟೈತಿ. ಒಂದು 300 ಕಿಲೋಮೀಟ್ರ್, ಸಾರಿ ಸಾರಿ ಸಾರಿ, 300 ಮೆಟ್ಟಲು ನಡ್ಕೋತ ಹೋಗ್ಬೇಕು, ಕೆಳಗಡೆ ಇಳಿಬೇಕು. ಫಸ್ಟ್ ಟೈಮ್ ಆದರೆ.
ಎತ್ತಣ್ಣ ಫೋಟೋ ಎತ್ತಣ್ಣ.
ಆಯ್.
ಬನ್ನಿ ಬ್ರೋ, ನಾವು ಮಾಡೋದ ನಾವು.
ಬರ್ರಿ.
ಏನ್ ಬ್ರೋ ಹೆಸರು?
ನನ್ನ ಹೆಸರು ಭಾಗೇಶ್ ಅಂತ. ನನ್ನ ಚಾನಲ್ ಹೆಸರು ಭಾಗೇಶ್ ಕಲಾವಿದ ಅಂತ.
ಚಾನೆಲ್ ಹೆಸರು ಬ್ರೋ? Bhagesh Kalavida.
ಕಲಾವಿದ.
All the best bro.
ನೀವು ಎಲ್ಲಿ? ನಂದಿ ಬೆಟ್ಟ?
ನಾವು ಬೆಂಗಳೂರಿಂದ ಬಂದಿರೋದು.
ಬೆಂಗಳೂರಿಂದ. ಓಕೆ.
ಬ್ಲಾಗ್ ಬ್ಲಾಗ್ ಬ್ರೋ, ಅದು ಬ್ಲಾಗ್ ಅಲ್ಲ.
ಹಾಯ್.
ಯಾವ ಫೋನ್ ಬ್ರೋ? ಸಖತ್ತಾಗಿದೆ ಕ್ಯಾಮ್ರಾ.
ಅದು
ಬ್ರೋ, ಇದೆಲ್ಲ ಎಡಿಟ್ ಮಾಡಿ ನಾನು ನೋಡ್ಬೋದು ಇದು.
ಒನ್ ಪ್ಲಸ್.
ಹಾಂ, ನೋಡ್ಬೋದು.
ಯಾವ ಬ್ರೋ ಫೋನ್ ಇದು?
ಯಾವಾಗ ಬಿಡ್ತೀರಾ ಬ್ರೋ ವಿಡಿಯೋ?
ಇದು ಒನ್ ಪ್ಲಸ್.
ಅಲ್ಲ, ವಿಡಿಯೋ ಯಾವಾಗ ಬಿಡ್ತೀರಾ?
ಯಾವ ಬ್ರೋ ಯೂಟ್ಯೂಬ್ ಚಾನಲ್ ನೀವು?
ವಿಡಿಯೋ ಒಂದು 2 ಡೇಸ್ ಆದ್ಮೇಲೆ. ಹಾಂ,
ಯೂಟ್ಯೂಬ್ ಚಾನಲ್ ನೀವು?
ಎಲ್ಲ ಎಡಿಟ್ ಗಿಡಿಟ್ ಎಲ್ಲ ಎಡಿಟ್ ಎಲ್ಲ ಮಾಡಿಬಿಟ್ಟು ಬಿಡ್ತೀರಾ?
ಭಾಗೇಶ್ ಕಲಾವಿದ ಅಂತ. ಹಾಂ, ಎಡಿಟ್.
ಇನ್ಸ್ಟಾದಲ್ಲಿ ಇದೆಯಾ?
ಹಾಂ, ಇನ್ಸ್ಟಾಲ್ ಇದೆ ಮತ್ತು ಯೂಟ್ಯೂಬಲ್ಲಿ ಇದೆಯಾ?
ಹಾಂ, ಬನ್ನಿ ಬ್ರೋ, ಫಾಲೋ ಮಾಡ್ತೀವಿ, ನಿಮ್ಮ ಹತ್ರ ಬಿಡ್ತೀವಿ. ಹೋಲ್ಡರ್ ಎಷ್ಟಾಯ್ತು ಬ್ರೋ ಅದು?
ಹಾಂ,
ನಿಮ್ಗೆ ಎಷ್ಟಾಯ್ತು ಇದು ಹೋಲ್ಡರ್? ಅದು ಇದು ಬರೋದು.
ಅದು ಸಿಗುತ್ತೆ ಆನ್ಲೈನಲ್ಲಿ 300, 200.
ಮಾತಾಡಿ ಬ್ರೋ. ನೈಸ್. ಇರ್ಲಿ ಇರ್ಲಿ ಇರ್ಲಿ, ಈಸಿ. ಏ, ನಾವು ಬ್ಲಾಗರ್ ನಾವು. ಬಾ, ಹೋಗಿ ಬ್ರೋ, ಹೋಗು ಬ್ರೋ.
ನೀವು ಬರ್ತೀರಾ? ನೀವು ಬನ್ನಿ.
ಹಾಂ.
ನಾವು ಬೆಳೆಸ್ತೀವಿ ಬನ್ನಿ ಬ್ರೋ.
ಅಯ್ಯೋ, ಸ್ವಲ್ಪ ಆದ್ಮೇಲೆ ಇನ್ನೊಬ್ರು ವಿಡಿಯೋ ಮಾಡಿ ಬ್ರೋ, ನಾನು ಬರ್ತೀನಿ ಕ್ಯಾಮ್ರಾದಲ್ಲಿ.
ಹಾಂ, ಎಸ್, ಒಬ್ಬರೊಬ್ಬರೊಬ್ಬರೊಬ್ಬರು ವಿಡಿಯೋ ಮಾಡೋಣ
ಹಾಂ,
ಹಾಂ, ನೀನು ಮಾಡೋ ವಿಡಿಯೋ ನಾನು ಲಾಸ್ಟ್ವರೆಗೂ
ಎಲ್ಲರೂ.
ನೀನು ಮಾಡೋ ಮಚ್ಚ, ನಾವು ಮಾತಾಡ್ಕೊಂಡು ಹೋಗ್ತೀವಿ.
ಸ್ವಾಮಿ.
ಸರ್, ಸ್ವಲ್ಪ ಮೂವರು ಸ್ವಲ್ಪ.
ಹಾಂ.
ಯಾವತ್ತೂ ಬಿಟ್ಕೊಡೋಲ್ಲ, ನಾವು ಲಾಸ್ಟ್ವರೆಗೂ ಇರ್ತೀವಿ. ಕ್ಯಾಮ್ರಾ ಇಟ್ಕೊಳ್ಳಿ. ಒಂದ್ ಕೈಲಿ ಕೊಡು.
ಇಲ್ಲ, ಕ್ಯಾಮ್ರಾ.
ಪರವಾಗಿಲ್ಲ ಬ್ರೋ.
ನೋಡ್ರಿ ನೋಡ್ರಿ ಇವಾಗ.
ಓಡಿ ಬ್ರೋ, ಓಡಿ.
ಬನ್ನಿ ಬ್ರೋ, ಬೇಗ ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರೋಣ.
Come on. Come on. Bro, ಕ್ಯಾಮ್ರಾದ ಇದು ಅಲ್ಲಿ ಬರ್ತಾರೆ, ಅದೆಲ್ಲ ವಾಯ್ಸ್ ಬ್ರೇಕ್ ಮಾಡ್ತಾರೆ ನಾನು ಲೈಕ್.
ಯಾರ್ದು? ಇವಾಗ ನಾನು ಮಾತಾಡಲ್ವಲ್ಲ, ಅದು ಬ್ರೇಕ್ ಮಾಡ್ತೀನಿ. ಅಲ್ಲಿ ಮಾತಾಡೋದಲ್ಲ ಅದು
ಅಯ್ಯ ಬಾಬ್ರೋ, ನೀನು ವಿಡಿಯೋ ಮಾಡು.
ನಾನು ಮಾಡಿರಪ್ಪ.
ಇರೋ ಬ್ರೋ, ಇದು ಈ ಕ್ಲಿಪ್ ಮಾತ್ರ ನನಗೆ ಕಳಿಸ್ಬಿಡು ಬ್ರೋ.
ಚೆನ್ನಾಗಿ ನಮ್ದಷ್ಟೇ ಮಾಡು.
ಹಾಂ ಬ್ರೋ, ನೀವು ಅದೆಲ್ಲ ಹೇಳೋದೇ ಬೇಡ ಬ್ರೋ, ನಾವು ಮಾಡ್ತೀವಿ. ಹಿಡ್ಕೊಳಮ್ಮ, ಚಲೋ.
ಅಯ್ಯೋ.
ಈ ಕ್ಲಿಪ್ ಮಾತ್ರ ಕಳಿಸು ಬ್ರೋ, ಅದು ಮಾತ್ರ.
ಕ್ಲಿಕ್ ಮಾಡಿ ಇಲ್ಲ ಆಗತ್ತ ವಿಡಿಯೋ.
ಅಯ್ಯ ತೊಳ ಮಚ್ಚ, ನೀನು ಮಾಡೋ.
ಬ್ರೋ, ಅದನ್ನ ಮಾತ್ರ ಕರೆಕ್ಟಾಗಿ ಝೂಮ್ ಮಾಡಿದ್ಯಲ್ಲ ದಿನ.
ಸ್ವಲ್ಪ ಯಾರ್ದಾರು
ಏಯ್ ಇಟ್ಕೊ ಮಚ್ಚ.
ಅಯ್ಯ ಹೋಗಲ್ಲಿ.
ಇಲ್ಲ, ಸ್ವಲ್ಪ ಸ್ವಲ್ಪ ತಗೋರಿ.
ಅಯ್ಯೋ
ಅವನು ಬರ್ತಾನೆ, ಅವನು ಬರ್ತಾನೆ.
ಅಯ್ಯ ಅಯ್ಯ ನಾನು ಬರ್ತೀನಿ, ನಾನು ಬರ್ತೀನಿ, ಇಟ್ಕೊಳ್ಳೋ.
ಕೈ ಹೋಗ್ಬಿಡಿದೆ ಬ್ರೋ ನಮ್ದು. ಕೈ ಕೈ ಇಲ್ಲ ಬ್ರೋ.
ಇದು ಬಾವ್ರೆ, ನಾವು ಸೆಲ್ಫಿ ಕ್ಯಾಮ್ರಾ ಆನ್ ಮಾಡ್ಕೊಳ್ಳೋಣ ಬಾವ್ರೆ.
ಬ್ರೋ ಇಲ್ಲೇ ಹಿಂಗೆ ಮಾಡಿ ಬ್ರೋ. ಹಾಯ್ ಗೈಸ್, ನೀವು ಇಲ್ಲಿಗೆ ಬಂದ್ಬಿಡಿ.
ನಾವಿಲ್ಲಿ ಬಂದಿದ್ದೀವಿ, ನೀವು ಇಲ್ಲಿ ಬನ್ನಿ, ಇಲ್ಲಿ ಬಂದು ನೋಡ್ಕೊಂಡು ಇಲ್ಲೇ ಹೋಗ್ಬಿಡಿ. ಇದು ಎಲ್ಲಿರೋದು?
ನಾವು ಬಂದಿದ್ದೀವಿ, ನೋಡ್ಕೊಂಡು ಹೋಗ್ತೀವಿ.
ಇಲ್ಲೇ ಇರೋದು.
ನೀವು ಬನ್ನಿ, ನೋಡ್ಕೊಂಡು ಹೋಗ್ರಿ.
ಇದು ಇದು ಜಾಗ ಎಲ್ಲಿರೋದು ಅಂದ್ರೆ ಇಲ್ಲೇ ಇರೋದು.
ಜಾಗ ಎಲ್ಲಿರೋ ಇಲ್ಲೇ ಐತಂತೆ.
ಅಲ್ಲೇ ಇಲ್ಲೇ ಇರುತ್ತೆ, ಇಲ್ಲೇ ಬಂದು ನೋಡ್ಕೊಂಡು ಹೋಗಿ.
ನೀವು ಇಲ್ಲೇ ಬಂದು ನೋಡ್ಕೊಂಡು ಹೋಗ್ಬಿಡ್ರಿ ಅಂತ.
ಬ್ರೋ ಇವಾಗ ಮಳೆ ಬರ್ತಿದೆ, ನಾವು ಆಮೇಲೆ.
ಬರ್ತಾವಿಲ್ಲಿ ಫುಲ್ ಮಳೆ ಅದ.
ಓ ಗುಲಾಬಿ
ನಾನು ಮಚ್ಚ, ನಾನೆಲ್ಲ ನನಗೆಲ್ಲ ಮಚ್ಚ.
ಮಳೆನೇ ನೆಮ್ಮದಿ ಬಿದ್ದೋಗುತ್ತೆ.
ಅಲ್ಲ ಮಚ್ಚ, ಅಪ್ಪರ ಕೊಡಿದ್ದೀನಿ ನಾನು ನಿನ್ನಿಲ್ಲ.
ಹುಡುಗರು ಬಾ ಕಾಮಿಡಿ ಮಾಡತ್ತಾರ್ರಿ. ಆಹಾ ಹೂ
ಏ ಇಲ್ಲಿ ಇಲ್ಲಿ ಮಾತಾಡಬಾರ್ದು ನೀನೆಲ್ಲ. ಸೊ ಫುಲ್ ಮಳೆ ಬರ್ತಾ ಇದೆ. ಸಾರಿ ಅಮ್ಮ, ನಾನು ಬರೋ ಲೇಟ್ ಆಗುತ್ತೆ, ಬೈಬೇಡ. ನಮ್ಮ ಅಮ್ಮಗಾಗಿ ಕಳ್ಸ್ಬಿಡು
ಅಂತ ಕೇಳಿದಾಗ ಹೇಳ್ಬಿಟ್ಟು ಅಮ್ಮ ಸ್ವಲ್ಪ ಲೇಟ್ ಆಗುತ್ತೆ. ನಿಂದು ತಾಯಿ ಗುಣ ಇರೋದಿಲ್ಲ.
ಶ ಶ ಶ ನೋಡಿ ಇವಾಗ ಹಿಂಗೆ ಕ್ಯಾಮ್ರಾ ಹಿಂಗೆ ಚೇಂಜ್ ಆಗುತ್ತೆ.
ಮಳೆ ಬರೀತೈತಲ್ಲ, ಯಾವ್ದೋ ಕಾಣಿಲ್ಲ ಇದು.
ಹಿಂಗೆಲ್ಲ ನೋಡ್ಕೊಂಡು ಹಿಂಗೆ ಬೆಟ್ಟ ಹತ್ಕೊಂಡು.
ಅಯ್ಯೋ ದೇವ್ರು ದೇವ್ರು,
ದೇವ್ರು,
ನಾವೆಲ್ಲ ಹಾಕಿದ್ರು ಅಷ್ಟೇ ಬ್ರೋ.
ಅಯ್ಯೋ ಇಲ್ಲ ದೇವ್ರು ಬಾ ಅಂತೀನಿ ಸ್ವಾಮಿ.
ಅದು ದೇವ್ರು ಸ್ಕೂಲ್ ಪ್ರಿನ್ಸಿಪಲ್ ಅಲ್ಲ. ಇದು ಮಾಡೋಕ್ಕೆ ಯಾರು ಎಲ್ಲಿಂದ ಬರ್ತಾರೆ ಇವರೆಲ್ಲ?
ಅಯ್ಯ ಹರಿಯಾಣ ಫೋನ್ ಕಾಣಲ್ಲ.
ಹೋಗುತ್ತೆ ಏ ಅಗ್ಗು.
ಫೋನ್ ಕಟ್ ಮಾಡ್ಬಿಟ್ಟು ಆಮೇಲೆ
ಅಲ್ಲ ನಮ್ಮಮ್ಮ.
ಕಾಯಿ
ಅಯ್ಯೋ
ಫೋನ್ ಮಾಡ್ಬೇಡ.
ಬರೀತೀನಿ ಕಣ.
ಸ್ವಾಮಿ
ಇವ್ರೇನ್ ಮಾಡತ್ತಾರ?
ಒಳಗೆ ಇಳಿದ್ಬಿಟ್ಟಾರ ಬ್ರೋ. ಅಲ್ಲೋಯ್ತಾ
ಓಯ್ ಇಲ್ಲೇನಾಯ್ತು ಮಾಮ್? ಉಯ್ಷಾ ಅಲ್ಟಿ ಬಾ, ಇಲ್ಲಣ್ಣ.
ಬ್ರೋ?
ಈ ಏನಾಗಲ್ಲ ಹೋಗ.
ಹೋಗ್ಬಿಡ್ತಿದ್ದೆ ಇವಾಗ ಎಗ್ರಿ.
ಮರಳಿ ಬಾರದ ಶಾ ಇಲ್ಲಿ ಒಳ್ಳೊಳ್ಳೆ ಫೋಟೋಸ್ ತಗೊಂಡು ಹೋಗೋಣ.
ಹೋಗ್ಬಿಟ್ಟಿದ್ರೆ ಹಿಂಗೆ ವಿಡ ಮಾಡ್ಕೊಂಡು ನೋಡಿ ಗೈಸ್.
ಒಳ ಸ್ವಲ್ಪ
ಬನ್ನಿ ಬ್ರೋ, ಇಲ್ಲಿ ಹೋಗೋಣ. ಅಲ್ಲೇನು ಹೋಗ್ತೀರಾ?
ಕಮ್ ಕಮ್
ಬನ್ನಿ,
ಕೆಳಗೆ ಹೊಂಟಿವಿ ಬರ್ರಿ.
ಎಲ್ಲ ಹೋಗ್ಬಿಟ್ಟು ಆಗ್ಬಿಡ್ತೀನಿ ನಾನು.
ಏನೋ ಐತೆ ಅಂದ್ರೆ ಮನೆಗಳು ಕಾಣಕತ್ತಾವ.
ಯಾವ ತಂಬಿ ಎಲ್ಲ ಮನೆಗಳೇ ಅವಲ್ಲು.
ಸೆಲ್ಫಿ ತಗೊಳಕ್ ಹೋಗಿ 3 ಜನ ಯುವಕರು ಸಾವಾಗಿದೆ. ನೆಕ್ಸ್ಟ್ ಯಾರು ಬರ್ತೀವಿ
ಹರಿಯಾಣ ಅಲ್ಲಿ ಚಾಮುಂಡಿ ಬೆಟ್ಟದ ಹತ್ರ ಮಿಸ್ಸಿಂಗ್ ಕಂಪ್ಲೇಂಟ್.
ಹಂಗೆ ವಿಡ
I side ಹೋಗಲೇ ಜೋಪ್ಡಿ. I ಜೋಪ್ಡಿ ಸೈಡ್ ಹೋಗೋ.
ನಿಂಗೆ ದಮ್ಮಿದ್ರ ಎಲ್ಲೇನ್ ಮುಟ್ಸೋ.
ಅಯ್ಯೋ ನನಗೆ ಅಷ್ಟೊಂದೆಲ್ಲ ಮೀಟ್ರೇ ಇಲ್ಲ ಗುರು.
ಮೈಸೂರು ಹೆಂಗಿದಾರೆ ಎಲ್ರು?
I am also fine. ಅರಮನೆಯಲ್ಲಿ ಅರಮನೆ
ನಮ್ಮ ಏರಿಯಾ ಅಲ್ಲ ಐತ್ ನೋಡು. ಬಂದ್ಬಿಡ್ಲಿ ಈ ಕಡೆ.
ಅವ ನಾನು ಬರೋದು ಲೇಟ್ ಆಗ್ತಿದೆ.
ಒಂದು ಪ್ಲೇಸ್ ಅದ ರೀ, ಅದ್ಭುತ ಆದ ರೀ ಪ್ಲೇಸ್.
ಇರು ಬ್ರೋ, ಇರು ಬ್ರೋ, ಮಸ್ತಾಗಿ
ಈ ಪ್ಲೇಸ್ ನೋಡಿದ್ರೆ ಕಣ್ಣು ನೋಡಕ್ಕೆ ಎರಡು ಕಣ್ಣು ಸಾಲಲ್ರಿ. ಒಂದು ಹತ್ತು ದೇವ್ರ ಒಂದು 10 ಕಣ್ಣು ಕೊಡ್ಬೇಕೈತಿ ಅನಿಸ್ತೈತಿ.
ಬಾ ಬ್ರೋ, ಬರೆಯಕ್ಕೆ
ಭಾರಿ ಪ್ಲೇಸ್ ಐತಿ. ಈ ಪ್ಲೇಸ್ನ ನಿಮಗೂ ತೋರಿಸ್ತೀನಿ. ಹೂ ನೋಡಿದ್ರಲ್ಲ ಈ ಪ್ಲೇಸ್, ನೀವು ನೋಡ್ಬೇಕಂದ್ರ ನಂದಿ ಬೆಟ್ಟಕ್ಕೆ ಬರ್ಬೇಕ್ರಿ. ಬರ್ರಿ. ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದಾರೆ. ಇದೊಂದು ವ್ಯೂ ಇತ್ತು, ಇದೊಂದು ವ್ಯೂ ನೋಡಿದ್ದು ಅದ್ಭುತವಾದಂಥ ವ್ಯೂ ಐತಿ.
ಅಯ್ಯ ಬರೋ ನೀವು ಕಡೆ. ಹಾಂ
ಇಲ್ಲಿ ಈ ಬೆಟ್ಟದಾಗ ಬರುವಾಗ ಕೆಲವೊಂದು ಫ್ರೆಂಡ್ಸ್ಗಳು ಸಿಕ್ಕರು ನನಗೆ. ಇವರೆಲ್ಲ ಮೂವರು ಅವರ ಒಂದು ಪರಿಚಯ ಮಾಡಿಸ್ತಾರ, ಭಾಳ ಸಪೋರ್ಟ್ ಮಾಡಿದ್ರು ನನಗೆ. ಅದಕ್ಕಾಗಿ ಅವ್ರ ಪರಿಚಯ ನಾನು ನಿಮ್ಗೆ ಮಾಡಿಸ್ಕೊಡ್ತೀನಿ. ಬ್ರೋ, ನಿಮ್ಮ ಹೆಸರು?
ಪ್ರಮೋದ್ ಅಂತ ಬ್ರೋ.
ಪ್ರಮೋದ್,
ಪ್ರಮೋದ್
ನವೀನ್ ಬ್ರೋ, Vinay bro, star ಕೇಡು ಇನ್ಸ್ಟಾ ಐಡಿ.
ನವೀನ್ ಅಂತ ಇವರು. ಇವರು ವಿನಯ್.
ಪ್ರಮೋದ್ ಗೌಡ ಫಾಲೋ ಮಾಡ್ಕೊಳ್ಳಿ ಯಾರ್ಯಾರು ನೋಡೋರಿದ್ರೆ.
ಓಕೆ, ಅವ್ರದ್ದು ಒಂದು ಐಡಿಯಾ ಅಂತ್ರಿ, ಫಾಲೋ ಮಾಡ್ರಿ, ನಿಮಗೆ ಸಪೋರ್ಟ್ ಮಾಡ್ರಿ. ಇವ್ರು ಬೆಂಗಳೂರದವರು, ಹೌದಿಲ್ಲ ಬ್ರೋ?
ಹಾಂ ಬ್ರೋ, ಬೆಂಗಳೂರು
ಬೆಂಗಳೂರು. ಬೆಂಗಳೂರಲ್ಲಿ ಏನು ಮಾಡ್ತಾರ ನನಗೆ ಗೊತ್ತಿಲ್ಲ. ಅವ್ರು ಎಲ್ಲ ಓದ್ತಾ ಅದಾರ ಅಥವಾ ಏನು ಮಾಡ್ತಾರ ಅಂತ ಗೊತ್ತಿಲ್ಲ ನಮಗೆ.
ಓದ್ತಾ ಇದೀವಿ, ಸ್ಟೂಡೆಂಟ್ಸ್ ಬ್ರೋ. ಹಾಂ ಎಲ್ಲ ಸ್ಟೂಡೆಂಟ್ಸ್ ಓದ್ತೀವಿ ಬ್ರೋ.
ಬ್ರೋ.
ಇಲ್ಲೆಲ್ಲ ಬಂದ್ರೆ ಸ್ವಲ್ಪ ಹಂಗೆ ನೋಡ್ಕೊಂಡು ಹೊಂಟೈತೀವಿ.
ಓಕೆ, ಇವಾಗ ಹತ್ಬೇಕ್ರಿ. ಹೆಂಗೆ ಇಳಿದೀವಲ್ಲ ಖುಷಿಯಾಗಿ, ಹಂಗೆ ಖುಷಿಯಾಗಿ ಹತ್ಬೇಕು. ಇವಾಗ ಬರ್ರಿ, ನಿಮ್ಗೆ ಕರ್ಕೊಂಡೋಗಿ ಹತ್ತಿಸ್ತೀನಿ.
ಹಾಂ ಬನ್ನಿ ಬ್ರೋ ಹೋಗೋಣ.
ಮಣ್ಣದೊಳ ಬೌಲಿಂಗ್.
ಏ ಇಲ್ಲಿ ಅದೆಲ್ಲ ಬೈಬಾರ್ದು, ಅದೆಲ್ಲ ಪರ್ಸ್ನಲ್, ಇದೆಲ್ಲ ಎಡಿಟಿಂಗ್.
ಬ್ರೋ ಅದು ಬಾಟ್ಲು ತಗೊಳ್ಳಿ ಅಪ್ಪ ಅಂತ ಅನ್ನಕ್ಕೆ ಆ ಥರ ಎಡಿಟ್ ಮಾಡ್ತೀನಿ.
ಇವನು ಬೈದಿದ್ದು ಮಮ್ಮಿ ನೋಡು ಇವನು ಬೈತಾನೆ.
ಎಲ್ಲಿಲ್ಲದ
ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಬ್ರೋ?
2K 2K ಇದೆ.
ಹಾಂ ಅಯ್ಯೋ ಹಂಗಾರೆ ಜಾಸ್ತಿ ಹೊಡ್ತು ಶಬೀಸ್ ಕೈ ಪೂರ ಚೆನ್ನಾಗಿ ಮಾಡ್ಬೇಕು ಎಡಿಟಿಂಗ್.
ಸೂಪರ್.
ಎಡಿಟಿಂಗ್ ಮಾಡಿಲ್ಲ ಅಂದರೆ ನಾವು ಕಮೆಂಟ್ ನಾವೇ ಹಾಕ್ಬಿಡ್ತೀವಿ.
ಇಲ್ಲ, ಯೂಟ್ಯೂಬಲ್ಲಿ ಅಷ್ಟೊಂದೇನು ಇದಾಗಲ್ಲ. ನೀವು ಬೇಕಾದ್ರೆ ರೀಲ್ಸ್ ಇದು ಶೇರ್ ಮಾಡೋದು ಸ್ವಲ್ಪ ಜಾಸ್ತಿ ಹೊಡ್ಬೋದು.
ಹಾಂ ನಾವು ಮಾಡ್ತೀವಿ ಬ್ರೋ, ನಾವೇ ಒಂದು 200 ಮಂದಿ
ಏ ನಾವು ಮಾಡ್ತೀವಿ ಬ್ರೋ, ಎಲ್ಲರೂ ಕಳ್ತೀವಿ.
ಇನ್ಸ್ಟಾಗ್ರಾಮಲ್ಲಿ
ನಮ್ಮನ್ನ
ಸೇರಿಸ್ಬಿಡ್ತೀವಿ.
ಸಿಕ್ಕ
ನೋಡಿದ್ರಂದ್ರೆ ಕಮೆಂಟ್ ಹಾಕಿ ಹಾಕ್ತಾರೆ ನಮ್ಮ ಹುಡುಗರು.
ಹಾಕಿ ಹಾಕ್ತೀವಿ. ಹಾಂ ಮಚ್ಚ
ವಾವ್, ಇದೊಂದು
ಕಮೆಂಟ್ ಶೇರ್ಸ್ ಎಲ್ಲ ಹೋಗುತ್ತೆ.
ನಾವು ಹೇಳ್ದಲ್ಲೇ ಬಂದಿದ್ದೀವಿ, ಸಾರಿ 3 ಜನ ಅಲ್ಲ, ಸ್ವಲ್ಪ ಪರ್ಸನಲ್ ಇತ್ತು ಬಂದಿದ್ದೀವಿ. ನೆಕ್ಸ್ಟ್ ಟೈಮ್ ಚಿಕ್ಕಮಂಗ್ಳೂರ್ಗೆ ಹೋಗೋಣ.
ಈಗ ಹರ್ಟ್ ಮಾಡ್ಕೊಬಿಡಿ.
ಯಾರು ಅಣ್ಣ
ಈಗ ಪ್ರಾಬ್ಲಮ್ ಎಲ್ಲ ಬಿಟ್ಬಿಡಿ.
ಯಾರಿಗೆ ಗೊತ್ತಾಗಿದ್ರು?
ನಮ್ಮ ಕಾಲೇಜ್ ಹುಡುಗರು ಬ್ರೋ, ಫ್ರೆಂಡ್ಸು.
300 ರೂಪಾಯಿ ಬಜೆಟ್ ಅಲ್ಲಿ ಬಂದಿದೀವಿ ಎಲ್ಲ ಅವ್ರದ್ದೇ.
ಈಗ ವಾಪಸ್ ಬರಕ್ಕೆ ಸ್ವಲ್ಪ ಪೇ ಮಾಡ್ಬಿಡ್ರಿ,
ಫೋನ್ ಮಾಡ್ತೀವಿ.
ಫೋನ್ ಎತ್ತಿ. ಆಯ್ ಆಯ್ತು ಅಮ್ಮ ನೋಡಿ ಏನು ಏನಾಕಣ ಬಾ ಅಂತ ನೋಡಿ ಇವ್ರಿಗೆ. ನಾನೆಲ್ಲ ಹೋಗಿಲ್ಲ ಅಮ್ಮ, ನಿಜ. ಸಾಕು ಬಿಡು ಬ್ರೋ, ನಾವು ಫೇಮಸ್ ಆಗ್ಬಿಡ್ತೀವಿ.
ಬ್ರೋ ಮಸ್ತ್ ಮಸ್ತ್ ವಿಡಿಯೋ ಬರ್ಬೇಕು ಬ್ರೋ. Honest answers.
Okay, ನಿಮ್ಮ ಹೆಸರು ಏನಂದ್ರಲ್ಲ?
ಓಕೆ,
ವಿನಯ್.
ವಿನಯ್ ಅವರೇ, ಎಷ್ಟು ಮಂದಿ ಲವ್ ಮಾಡ್ತೀರಿ?
ಇದು ಹೇಳಬೇಕು ಕೇಳು ಬ್ರೋ. ಬರ ಇಲ್ಲಿ,
ಫ್ಯಾಮಿಲಿ ಎಲ್ಲ ನೋಡುತ್ತೆ ಬ್ರೋ,
ಹೋಗೇ ಬಿಟ್ಟ.
ಬಾರ ಇಲ್ಲಿ.
ಫ್ಯಾಮಿಲಿ ಫ್ಯಾಮಿಲಿ ನೋಡುತ್ತೆ ಇದು.
ಇಲ್ಲ, ಒಬ್ರು ಇಲ್ಲ ಅಂತ ಹೇಳಿ, ಒಬ್ರು ಇಲ್ಲ ಅಂತ ಹೇಳ್ಬೋದಲ್ಲ.
ಓಕೆ ಬ್ರೋ, ಇದು ಕಟ್ಟು, ಇದು ಕಟ್ಟು.
ನಾವು ಇದ್ರೆ ಅಲ್ವಾ
ಅದಕ್ಕೆ ಹೇಳ, ಒಬ್ರು ಇಲ್ಲ ಅಂತ ಹೇಳ್ಬೇಕು.
ಇದೆಲ್ಲ ಪರ್ಸ್ನಲ್.
ನೀವು ಹಂಗೆ ಹೋದ್ರಪ್ಪ ಅಂದ್ರೆ
ಅವೆಲ್ಲ ಪರ್ಸನಲ್ ಬ್ರೋ, ನಮ್ಗೆ ಯಾರು ನೋಡಿದ್ರೆ ಆಮೇಲೆ.
ಆಮೇಲೆ
ಅಲ್ಲ ಅಲ್ಲ ಅಲ್ಲ, ಇದು ಮಾತ್ರ ಕಟ್ ಮಾಡ್ಬೇಕು.
ಬ್ರೋ ಇದು ಮಾತ್ರ ಕಟ್ ಮಾಡು ಬ್ರೋ, ಇದು ಮಾತ್ರ ಕಟ್ ಮಾಡು ಬ್ರೋ.
ಇವನ್ನ ಕೇಳು ಫಸ್ಟ್, ಲವರ್ ಇದೆ ಹೆಂಗಿದ್ರು ಸಿಗ್ನಲ್ ಇದೆಯಾ ಬಂದ್ಬಿಡು.
ಹಾ ಮಚ್ಚ ಹೇಳು ಮಚ್ಚ, ಹೇಳು ಮಚ್ಚ, ನಿನ್ ಲವರ್ ತೋರ್ಸ್ಬಿಡು ಫೇಮಸ್.
ಓಯ್ ಮನೇಲೆಲ್ಲ ಬ್ರೋ ಸುಮ್ಮನಿರಿ ಬ್ರೋ ನೀವು.
ಇದೇನಾ ನಿಮ್ಮ ಮನೆಯವ್ರು ನೋಡಲ್ಲ ಬರೋ.
ಹಾ ಸ್ಟಾರ್ಟ್ ಮಾಡ್ಬೋದು.
ಓಕೆ, ಫಸ್ಟಿಂದನಾ?
ಹಾ ಇವಾಗ ಫಸ್ಟಿಂದ.
ಅದು ಸರಿ.
ಅಲ್ಲಿ ಬೇಡ, ಅದು ಅಲ್ಲೇ ಕಟ್ಟದು ಕಟ್ಟದು ಕಟ್ಟು ಕಟ್ಟು.
ಹಾ ಫಸ್ಟಿಂದ
अभी मजा आएगा ना भिड़ो।
ಓಕೆ ಬ್ರೋ, ನಿಮ್ಮ ಹೆಸರು ಏನಂದ್ರಲ್ಲ?
ವಿನಯ್ ಅಂತ.
ವಿನಯ್ ವಿನಯ್
ವಿನಯ್. ಎಷ್ಟು ಮಂದಿ ಲವ್ ಮಾಡ್ತೀರಿ?
ನಮ್ಗೆಲ್ಲ ಯಾರು ಬೀಳ್ತಾರ ಬ್ರೋ, ನೀವು ಒಳ್ಳೆ.
ಹೌದು, ಬಿಡಲ್ಲ, ಬಿಡಿಸ್ಕೋಬೇಕಲ್ಲ.
ನಮ್ಗೆಲ್ಲ ಯಾರು ಬೀಳ್ತಾರೆ?
ಬೀಳೋದಲ್ಲ ಬ್ರೋ, ಲವ್ ಮಾಡಬೇಕು.
ಲವ್ ಯಾರು ಮಾಡಲ್ಲ ಬ್ರೋ, ಏನ್ ಮಾಡೋಣ, ಮಾಡಲ್ಲ.
Okay okay okay,
ಮಾಡ್ಬೇಕು ನೀನು, ಸತತ ಪ್ರಯತ್ನ.
ಏ ನಾವ್ ಮಾಡಲ್ಲ, ಅವ್ರು ಮಾಡಲ್ಲ, ನಾವೇನ್ ಮಾಡೋಣ?
single.
ನಿಮ್ಮಂತವ್ರು ಇರೋವರೆಗೂ ನಮ್ಗೇನ್
Okay okay, ಇವಾಗ ಸಿಂಗಲಾ?
ಹಾ ಬ್ರೋ, ಸಿಂಗಲ್
ಬೀಳ್ತಾರೆ ಬ್ರೋ.
ಹಾ
ಆಲ್ವೇಸ್.
ಯಾರೆಲ್ಲ ಸಿಂಗಲ್ ಆಗಿದ್ರಲ್ಲ, ಅಣ್ಣ ಸಿಂಗಲ್ ಅದ ಅಂತ ಒಂದ್ಸರಿ ನೋಡ್ಕೊಂಬಿಡ್ರಿ.
ಹಾ ಏ ನಾನಿದ್ದೀನಿ ಬ್ರೋ, ನಾನು ಸ್ವಲ್ಪ ಪ್ರಮೋಷನ್ ಮಾಡು ಬ್ರೋ.
ನೋಡಕ್ ಶಾರುಖ್ ಖಾನ್ ಕಾಣ್ತಾನ. ಅಣ್ಣ ಪ್ರೊಫೈಲ್ ಹಾಕಿರ್ತೀನಿ.
ಬ್ರೋ ನಾವೇನ್ ತಪ್ಪು ಮಾಡಿದ್ವಿ, ನಮ್ದೇ ಹೇಳಿ
ಪ್ರೊಫೈಲ್
रुको जरा, सबर करो।
ಸ್ವಲ್ಪ.
ಪ್ರೊಫೈಲ್ ಹೋಗಿ ಚೆಕ್ ಮಾಡಿ.
ಹಾ
ಓಕೆ, ನೀವು ಹೋಗಿ, ನಿಮ್ಮ ಮುಗೀತು ಪಾಳೆ.
ಎಷ್ಟು ಬಾಸ್ತೆ ತಲೆ ನನ್ ಕಾಣಿಸ್ತಾ ಇಲ್ಲ ಅಲ್ಲಿ, ನನ್ ಬಾರಿ ನನಗ್ ಗೊತ್ತು.
ನೀವು ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ಬ್ರೋ ಇದು ಹೊಡೆದಿದ್ದು ಕಟ್ಟು, ಅವ್ನ ಆಮೇಲೆ ಹೊಡಿತೀನಿ.
ಸರ್, ನಿಮಗೆ
ಹಾಂ ಹೇಳು. ಇರು ಬ್ರೋ, ಇರು ಬ್ರೋ, ಇರು ಬ್ರೋ, ಒಂದು ನಿಮಿಷ. ಹಾಂ ಹೇಳು ಬ್ರೋ, ಕೇಳು ಬ್ರೋ.
ಇದ್ರಲ್ಲೂ 2000 ಇದಾರೆ
ಓಕೆ, ಇವಾಗ ನಿಮ್ಮ ಹುಡುಗಿ ಎಷ್ಟು ಮಂದಿ ಲವ್ ಮಾಡ್ತಾಳ?
ಬ್ರೋ ಹುಡುಗಿನೇ ಇಲ್ಲ ಅಂದ್ರೆ ಏನು ಎಷ್ಟು ಮಂದಿ ಲವ್ ಮಾಡ್ಬೇಕು? ಹಾಂ
ನಿಮ್ಮ ಹುಡುಗಿ ಎಷ್ಟು ಮಂದಿಗೆ ಲವ್ ಮಾಡ್ತಾಳ?
ಬ್ರೋ ಹುಡುಗಿನೇ ಇಲ್ಲ ಬ್ರೋ.
ಹುಡುಗಿನೇ ಇಲ್ಲ.
ಹಾಂ ಮೂರು ಜನ ಪಕ್ಕಾ ಸಿಂಗಲ್.
ಅಯ್ಯೋ,
ಲೈ ತೋರ್ಸು ಬ್ರೋ ಆ ಕಡೆ ಮೂರು ಜನನ. ಸಿ 3
ಓಕೆ ಓಕೆ,
ಎಲ್ಲ ಪಕ್ಕ ಲೋಕಲ್ ಸಿಂಗಲ್ಸ್ ನಾವು.
ಸಿಂಗಲ್ಸ್ ಯಾರೋ ಮೂರು ಇದು ಕಳ್ಸಿರಿ.
ನೀವು ಕೆಲ್ಸಕ್ಕೆ ಬರಲ್ಲ, ಹೋಗಿ. ಒಂದು ಸೆಕೆಂಡ್.
ಹಾಂ ಹಾಂ
ಯಾಕೆ ಹುಡುಗಿ ಲವ್ ಮಾಡ್ಬೇಕಂತ ಅನ್ಸಿಲ್ವಾ ನಿಮ್ಗೆ?
ಇಲ್ಲ ಬ್ರೋ,
ಏ ನಮ್ಮನ್ನೇ ಯಾರು ಲವ್ ಮಾಡಲ್ಲ ಬ್ರೋ, ಎಲ್ಲ ರಿಜೆಕ್ಟ್ಸ್ ರಿಜೆಕ್ಟ್ಸ್ ಜಾಸ್ತಿ.
ನೀವು ಎಲ್ಲರೂ ಲವ್ ಮಾಡ್ತೀರಿ? ಓ
ಹೋಗಂದ್ರೆ ಪ್ರಪೋಸ್ ಮಾಡಿದ್ಯಾ
ಹಾಂ ಪ್ರಪೋಸ್ ಎಲ್ಲ ನೋಡಿದ ತಕ್ಷಣನೇ ಇದು ಮಾಡ್ಬಿಡ್ತಾರೆ. ಏ ಗಾಯ್ಸ್ ಪ್ರಪೋಸ್ ಎಲ್ಲ ಮಾಡಿಲ್ಲ, ನೋಡಿದ ತಕ್ಷಣನೇ ಛೀ ಅಂದ್ಬಿಡ್ತಾರೆ. ಈ ನನ್ನ ಮಕ್ಳ ಜೊತೆ ಸೇರಾಗಿರೋದು ಅದೆಲ್ಲ.
oh my god, oh my god, really?
ಯಪ್ಪ ಬಿಟ್ಟಾಗುರು
ಬನ್ನಿ ಬ್ರೋ, ನೀವು ಬನ್ನಿ.
ಬ್ರೋ, ಅವ್ನ್ ಬೊಮ್ಮನಳ್ಳಿ ಬಾಯ್,
ಓಕೆ,
ಬ್ರೋ ಬೊಮ್ಮನಳ್ಳಿ ಬಾಯ್ ಅಂದ್ರೆ ಏನಂತ ಕೇಳಿ ಬ್ರೋ.
ನಮ್ಮ ಏರಿಯಾ ಬ್ರೋ.
ನಿಮ್ಮ ಬೇರೆ.
ನೀನ್ ಡೂವೇರಿಯಾನು.
ಹಾಂ, ಹೋಗ್ಲಿ ಹೋಗ್ಲಿ ಇಲ್ಲಿ. ಇವಾಗ ನೀವು ಲವ್ ಮಾಡತ್ತೀರಲ್ರಿ, ನಿಜವಾಗ್ಲೂ ನಿಮ್ಮ ಹುಡುಗಿ ನಿಮ್ಗೆ ಇಷ್ಟಪಡತ್ತಾಳ?
ಇಲ್ಲ ಬ್ರೋ,
ಮಾ ಬರ್ತಾರೆ ಬ್ರೋ.
ಬ್ರೋ ಇಲ್ಲ ಬ್ರೋ, ಲವ್ ಏನು ಮಾಡ್ತಾ ಇಲ್ಲ.
ಬ್ರೋ ಫೋಟೋ ಆನ್ಲೈನ್ ನಾನು ತೋರಿಸ್ತೀನಿ.
ಲವ್ ಇಲ್ವಾ?
ಲವ್ ಮಾಡ್ತಿಲ್ಲ.
ಲವ್ ಇಲ್ವಾ?
ತೋರಿಸ್ತೀನಿ ನೀನು.
ನಾ ಅಕ್ಕನ ಇವಾಗ ಇಲ್ಲೇ ಹಾಕೊಂಡು ಹೊಡ್ಬಿಡ್ತೀವಿ.
ಅಯ್ಯೋ, ಓಕೆ ಓಕೆ. ಎಷ್ಟು ಮಂದಿ ಇದಾರ ಎಲ್ಲ ನಿಮ್ಮ ಕಾಲೇಜೆಲ್ಲ? ನಿಮ್ಮ ಅಕ್ಕ ತಂಗಿನಾ ಫ್ರೆಂಡ್ಸ್ ಎಲ್ಲ?
ಹಾ
ಅಯ್ಯ ಆ ಥರ ಎಲ್ಲ
ಆ ಥರ ಅದು ಪರ್ಸ್ನಲ್ ಬ್ರೋ, ಅವೆಲ್ಲ ಕೇಳಂಗಿಲ್ಲ,
ಹೇಳು, ಬಾಯ್ ಬಿಡು.
ಅವೆಲ್ಲ ನೀವು ಕೇಳಂಗಿಲ್ಲ.
ನೀವೆಲ್ಲ ಅವೆಲ್ಲ ಕೇಳಂಗಿಲ್ಲ.
ಓಕೆ, ಇಲ್ಲ, ಯಾವ ಕಾಲೇಜು ಹೇಳಿ ಇವಾಗ?
BS Jayanagar 4th block
BS
Jayanagar,
Okay, BS college. ಯಾವ block?
4th block,
Pro block,
Bengaluru.
Bengaluru.
Jayanagar 4th.
Bengaluru. ಅಲ್ಲಿದ್ರಲ್ಲ ಹುಡುಗಿಯರೆಲ್ಲ ಇವರು ಅಕ್ಕ ತಂಗಿ ಅಂತೆ.
ಇಲ್ಲ ಇಲ್ಲ, ಏಯ್ ಇದನ್ನ ಕಟ್ ಮಾಡ, ನೀವೆಲ್ಲ ಜಾಸ್ತಿ ಕೋಪ ಬರ್ತೀರಪ್ಪ.
ಓಕೆ, ಮತ್ತೆ ಹಂಗಂದ್ರೆ ಹುಡುಗಿರಿದ್ದಾರೆ.
ಇಲ್ಲ ಬ್ರೋ, ಅವನಿಗಿದ್ದಾರೆ,
ಇವನ್ಗಿದ್ದಾರೆ ಇವನ್ಗಿದ್ದಾರೆ.
ನಮ್
ಅವನಿಗಿದ್ದಾರೆ, ಅವ್ನ್ ಕಮಿಟೆಡ್.
ಬ್ರೋ ಸುಮ್ಮನೆ ರೀ ಬ್ರೋ, ಕಮಿಟೆಡ್ ಇಲ್ಲ ಬ್ರೋ, ಕಮ್ಮಿ
ಓಕೆ, ಸಾರಿ, ತಪ್ಪು ತಿಳ್ಕೊಬೇಡ್ರಿ. ಸುಮ್ಮ ಸ್ವಲ್ಪ
ಕಾಮಿಡಿ.
ಮಸ್ಕಿರಿ ಮಾಡಕತ್ತೀವಿ ತಿಂಡಿ.
ಕಾಮಿಡಿ ಮಾಡಿದ್ದೆವು. ಯಾರು ಎಲ್ಲ ಒಳ್ಳೆ ಹುಡುಗರು ಅದಾರ. ನಾನು ಒಳ್ಳೆವಿದ್ದೀನಿ, ತಪ್ಪು.
ಆಯ್ತು ಆಯ್ತು, ನೀನು ಮಾತಾಡು ಬ್ರೋ, ಇರ್ಲಿ ಆಯ್ತು.
ನಾನು ಒಳ್ಳೆ ಹುಡುಗ ಇದ್ದೀನಿ. ಆ್ಯಂಡ್
ಯಾರು ಹೇಳಿದ್ರು?
ಹಾಯ್.
ಅವ್ರು ಕಿರ್ಚಿದ್ರೆ ನಾವು ಕಿರ್ಚ್ಬಿಡ್ತೀವಿ ಜ್ವರ.
ಆಯ್ತವ್ರಿ,
ಕಾಯ್ತಾ ಇರ್ತೀವಿ ನಾ ಕಿರ್ಚಕ ಅಂತ.
ಹಾ ಸರಿ ಬ್ರೋ, ಇವಾಗ ನಿಮ್ದು ಹೇಳಿ ಆಯ್ತು.
ಅವ್ರಿಗೆ ಹೇಳೋಣ. ಆಯ್ ಆಯ್.
ಈ ಕಡೆ ಹೇಳಿ. ಅಯ್ಯೋ ಬ್ರೋದು ಬ್ರೋದು. ಹಾಂ
ನಾವು ಸಿಂಗಲ್ ಇದ್ದತ್ತು ಇಷ್ಟೇ ನೋಡ್ರ. ದೇವ್ರ ಚಾಮುಂಡಿ ತಾಯಿ ಇಷ್ಟು ಮಂದಿ ಹುಡುಗಿಯರು ಕಳಿಸ್ಬಿಟ್ಟನ
ಅಣ್ಣ
ಅಲ್ಟಿ ಅಲ್ಟಿ
ಅಣ್ಣ
ಆ ದೇವರು ಇಷ್ಟು.
मजा आया।
ಬಾ ಬ್ರೋ, ನಿನ್ನ ಹತ್ರ ಬೇಕು ಬಾ ಬ್ರೋ.
ಸಿಗ್ಮಾ sigma boy, sigma boy, sigma boy.
ಏನ್ರಿ ಬ್ರೋ ಇದು?
Okay,
ಅವ್ರು ಕೇಳಿಸ್ಕೊಂಡ್ರೆ ಬೇಡ.
ಉಫ್, ಭಾಳ ಲಕ್ಕಿ ದೇವ್ರಿ ಇವ್ರ ಜೊತೆ ಕೂಡಿ. ಇವಾಗ ನಮ್ಮ ಪಯಣ ಟಿಪ್ಪು ಸುಲ್ತಾನ್ ಸಮಾಧಿ ಕಡೆ.
ಎಲ್ಲಿದ್ಯಾ ಬ್ರೋ ಅದು?
ಇಲ್ಲಿಲ್ಲ, ದೂರ.
ಯಾಕೆ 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 ನಾಯಿ ಕಳ್ಸ್ಬೇಕ?
ಟಿಪ್ಪು ಸುಲ್ತಾನ್ ಎಲ್ಲಿರೋದು ಅದು?
ಆಂಟಿ ನೀವು ಹೋಗಿ ತೆಗಿತೀನಿ.
ಕೊಡಿ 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 ಆಂಟಿ, ನಾವೆಲ್ಲ ನಾವು ಸೋಷಿಯಲ್ ಸರ್ವಿಸ್ ಜಾಸ್ತಿ ಮಾಡ್ತೀವಿ.
ಕಿರ್ಚ ಕಿರ್ಚ.
ಯಾವ್ರು?
ಗುಲ್ಬರ್ಗ. ಗುಲ್ಬರ್ಗ.
ಗುಲ್ಬರ್ಗಂದ ಎಷ್ಟು?
ಗುಲ್ಬರ್ಗಾದಿಂದ ಇಲ್ಲಿ ಬಂದ್ರಿ ಎಲ್ರು?
ಹೌದು
ನಿಮ್ ಬನ್ನಿ ಮ್ಯಾಗೆ ಬಂದಿರಲ್ಲ,
ಹೌದು ಸರ್, ಹೌದು. ಸೆಕೆ ಆಗ್ತೈತೆ.
ಸೆಕೆ ಆಗ್ತಿದ
ಏನ್ ಗುಲ್ಬರ್ಗದಿಂದ ಸೆಕೆ ಹೋಗ್ಬಿಟ್ರಾ?
ಹಾಸ್ಟೆಲ್ ಇರೋದ ನಾವು.
ಏನ್ ಹಾಸ್ಟ್ಲಿಂದ ಹಿಂಗೆ ಬಂದ್ಬಿಡ್ರಿ?
ಹಾಸ್ಟೆಲ್?
ಈ ಕೆಳಗಡೆಯಿಂದ ಇಲ್ಲ, ನಾವು ಪೇರೆಂಟ್ಸ್ ಬಂದ್ರ ಇಲ್ಲಿ ಬಿಟ್ಟು ಶರ್ಟ್ ಬಿಚ್ಚಿದ್ವಿ.
ನಿಮ್ ಟೀಚರ್ಸ್ ಯಾರು ಬಂದಿಲ್ವಾ?
ಹೌದಾ?
ಏನು ಎಲ್ರಿಗೂ ಸೆಕೆನಾ?
ಇದೇನಿದು, ಇದು ಹಾಕೊಂಡಿಯಲ್ಲ ಕೀ
ಕಿ ಮನೆ ಕಿ.
ಅದು ಪತ್ತ ಅದು.
ಬೀರ್ದಣ.
ಹಾಸ್ಟೆಲ?
ಹಾ, ಬೀರ್ದು.
ಹ್ಮ್
ಏನೋ ಬಿಯರಾ
ಏಯ್ ಬೀರ್ ಬಿಯರ್ ಅಲ್ಲ,
ಚಿಜ್ರಿ ಚಿಜ್ರಿ.
ಟೀಚರ್ ಇದೆ.
ಹ್ಮ್
ಅವ ಏನಂದ?
ಬೀರು.
ಬೀರ್ ಅಂದ್ರ ಅಲ್ಮಾರಿ.
ಮರಿ ಅಲ್ಲ ಮರಿ.
ಟೀಚರಿ ಅಂತಾರ.
ಓಕೆ, ಬಾಯ್.
ಬಾಯ್ ಬಾಯ್ ಬಾಯ್.
ನಾವ್ ಹಿಂಗೆ ಹೋಗ್ಬೇಕು.
ಜಾಲೆ ಜಾಲೆ ಎಲ್ಲ ಜಾಲೆ.
ಜಾಲಿ ಜಾಲಿ.
Monkey monkey.
ನೋಡಿದ್ಯಾ ತಾನೇ ಹೆಂಗ್ ಓದಿತಾನೆ.
Hi monkey. ಬಾ. ಕೂತಿದ.
<laughs>
ಅದ್ ನಿಮಗ್ ಬರಲ್ಲ, ನನಗ್ ಬರ್ತದ ಆಮೇಲೆ.
Thank you so much support ಮಾಡಿದ್ದಕ್ಕೆ. ಮತ್ತೆ ಬೆಂಗಳೂರು ಬಂದಾಗ ಸಿಗೋಣ. ಬರ್ತೀನಿ ನಾಳೆ ಬೆಂಗಳೂರು. ಅದು ಚೋರ್ ಬಜಾರ ಯಾವ
ಚೋರ್ ಬಜಾರ್, ಚಿಕ್ಕಪೇಟೆ, KR
ಪೇಟೆ.
ಪೇಟೆ, ಯಾವ ದಿನ ಓಪನ್ ಇರ್ತದೆ?
ಪೇಟೆ. ಸಂಡೇ
ಸಂಡೇ ಅಷ್ಟೇ, ಇವತ್ತು ಅಷ್ಟೇ ಐತಾ?
ದಿನ ಓಪನ್ ಇರುತ್ತೆ, ಬಟ್ ಸಂಡೇ ಜಾಸ್ತಿ.
ದಿನ ಓಪನ್ ಇರುತ್ತೆ.
ಸಂಡೇ. ಓಕೆ, ಬಂದಾಗ ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಹಾಕಿ.
ಬಾಯ್ ಬಾಯ್ ಬಾಯ್.
ಬರಕ್ಕೆ.
ಮಾರ್ಕೆಟ್ ಲೈನ್ಗೆ ಬಂದೀನಿ ರೀ, ನೋಡೋಣ ಏನೇನು ಸಿಗ್ತಾವೆ ಇಲ್ಲಿ. 120 ರುಪೀಸ್ ಕೊಟ್ಟಕ್ಕೆ ಬ್ಯಾಗ್ ತೊಗೊಂಡೆ ರೀ. ಏನಾರ ತೊಗೊಂಡ್ರೆ ಹಾಕೊಳಕ್ಕೆ ಬರ್ತಂತೇಳಿ.
ಬೈಲಿ ಬೈಲಿ ತಗೊಳ.
ತೋಪ್ ತೊಗೋಬೇಕಾಗ್ಯದ, ಬಟ್ ಇಲ್ಲಿ ಯಾರು ಇಲ್ಲ ಆಯ್ತು ನಿಂತೇರಿ.
ಏನು ಬೇಕು?
ತೋಪ್ ಎಷ್ಟು?
ಯಾವುದು? ಅಲ್ಲೈತೆ ನೋಡಿ. 300.
ಬ್ಲ್ಯಾಕ್ ಕಲರ್ 300 ಅಲ್ಲ?
350 ಇದ್ರದ್ದು.
ಅದು ಸಣ್ಣ ಇದು black colour, black colour, black colour.
ಹಾಂ,
ಹಾಂ, ಅದು
ಅದು ಕಾಪಿ ಕಲರ್ ಅಣ್ಣ, ಬ್ಲ್ಯಾಕ್ ಕಲರ್.
ಕಾಪಿ.
ಅದು ರೋಸ್ ವುಡ್, ಅದು ನಾರ್ಮಲ್ ವುಡ್ಡು.
ಓಕೆ
ಅದು ಚೆನ್ನಾಗಿ ತೊಡಿ, ಕುಟ್ಟಿ ಹಿಡಿಯೋದು ಏನಾಗಲ್ಲ, ಅದು ರೋಸ್ ವುಡ್ ಅದು.
ಓಕೆ ಓಕೆ 300 ಅದು ಅದೆಷ್ಟು?
ಯಾವುದು? ಇದಾ?
ಅದು ಸಣ್ಣದು ಸಣ್ಣದು
250.
100 ರೂಪಾಯಿ ಇದೆಲ್ಲ ಸಣ್ಣದು, 100 ರೂಪಾಯಿ, 100 ರುಪೀಸ್. ಭಾಳ ತೊಗೋಬೇಕಂತ ಅನಿಸ್ತೈತಿ ರೀ, ಬಟ್ ಏನು ತೊಗೋಬೇಕು ಏನು ಬಿಡ್ಬೇಕಂತ ಅನಿಸ್ತೈತಿ ಮಾರ್ಕೆಟ್ ಲೈನ್ದಾಗ. ಸೂಪರ್.
ಈ ಸೋಪು ಮತ್ತು ಈ ಸೈಕಲ್ ತೊಗೊಂಡೆ ರೀ 350 ರೂಪಾಯಿ ಅಂತ.
ಎರಡೊಂದು ತೋರ್ಸೆ.
ಎರಡು ತೊಗೊಂಡೀನಿ ನಮ್ಮ ಒಂದು ಡ್ಯಾನ್ಸ್ ಕ್ಲಾಸಿಗೆ ಡೆಕೋರೇಷನ್ಗೆ. ಸೂಪರ್ ಅಲ್ಲ? ಓಕೆ, ಇಲ್ಲಿಗೆ ನಮ್ಮ ವಿಡಿಯೋ ಮುಕ್ತಾಯವಾಗ್ತೈತ್ರಿ. ಯಾಕಂದ್ರೆ ಸಾಕು. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್.